Hi hello ನಮಸ್ಕಾರ, ನಾನು ನಿಮ್ಮ Vishu Patil and welcome back to my YouTube channel V S P. ಭಾಳ ದಿನ ಆಯ್ತು ರೀ, ಎಲ್ಲೂ ಹೋಗಿಲ್ಲ. ಒಂದು ಸ್ವಲ್ಪ ಬೆಳಕು ಬರಲಿಲ್ಲ. ಓಕೆ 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 ಸೊ ಭಾಳ ದಿನ ಆಯಿತು ಎಲ್ಲೂ ಹೋಗಿಲ್ಲ. ಅದಕ್ಕೋಸ್ಕರ ನಾನು ಇವತ್ತ ಒಂದು ಎರಡು ದಿನದ ಟ್ರಿಪ್ ಮಾಡಾಕತ್ತೇನೆ. ಸೊ ಆ ಟ್ರಿಪ್ ಎಲ್ಲಿ, ಏನ, ಎಂತ ಅದನ್ನೆಲ್ಲ ನಾನು ನಿಮಗೆ ಹೇಳ್ಕೊತ ಹೋಗ್ತೀನಿ. ಇದು ಒಂದು ಐತಿಹಾಸಿಕ ಪ್ಲೇಸ್ ಐತಿದ. ಸೊ ಆ ಪ್ಲೇಸಿಗೆ ಹೊಂಟೀವಿ. ವಿಶ್ವ ಪರಂಪರೆಯ ತಾಣ ಐತಿ. ಇದ್ರ ಮ್ಯಾಗ ನಿಮಗೆ ಅರ್ಥ ಆಗಿರ್ಬೋದು. ಈಗ ನಂದು ಕೆಲವೊಬ್ರು ಫ್ರೆಂಡ್ಸ್ ಅಲ್ಲಿ ಹೋಗಿದಾರು. ಕೆಲವೊಬ್ರು ಅಂದ್ರೆ ನನಗನ್ಸೈತಿ ಇಬ್ರು ಜನ ಹೋಗ್ಯಾರ. ಅವರು ತಮ್ಮ ಬೈಕ್ಗಳನ್ನ ತಗೊಂಡೋಗಿದಾರು. ನಾನು ನಮ್ಮ ಹಿಮಾಲಯನ್ ಫೋರ್ ಫಿಫ್ಟಿ ನನ್ನ ನನಸು ಅದನ್ನ ತಗೊಂಡು ಹೊಂಟಿದ್ದೀನಿ. ಸೊ ಬನ್ನಿ ಈ ಒಂದು ವ್ಲಾಗನ್ನ ಎಂಜಾಯ್ ಮಾಡೋಣ ಅಂತ. ಬಹಳ ದಿನ ಆಯ್ತು ಯಾವುದು ವಿಡಿಯೋ ಮಾಡಿರ್ಕಿಲ್ಲ. ಯಾಕಂದ್ರ ಸ್ವಲ್ಪ ಎಲೆಕ್ಷನ್ ಅದ ಇದ ನಿಮಗೆ ಗೊತ್ತೈತಿ. ಸ್ವಲ್ಪ ನಾ ರಾಜಕೀಯ ಒಳಗೆ ಇದೇನಿ, ಇರ್ತೀನೋ ಇಲ್ಲೋ ಗೊತ್ತಿಲ್ಲ, ಬಟ್ ಇದ್ದೀನಿ. ಇವಾಗ ಇರ್ತೀನೋ ಇಲ್ಲೋ ಗೊತ್ತಿಲ್ಲ. ಏನೋ ಪ್ಲ್ಯಾನ್ ನಡೆದೈತಿ ನಂದದ, ಬೇಡ ಹೋಗ್ಬೇಕು ಏನೇನೋ ಹಂಗ ಹಿಂಗ ಆಗಾಕ್ತೈತಿ. ಸೊ ಬೇಡ ಅಂತಿಲ್ಲ. ಇವಾಗ ನಾವ ವಿಶ್ವ ಪರಂಪರೆಯ ತಾಣ ಹೆಲ್ಮೆಟ್ ಕ್ಯಾಮ್ರಾಕ್ ಶಿಫ್ಟ್ ಆಗೋಣ ಅಂತ. ನಂದು ಇನ್ನ ಜಾಕೆಟ್ ಅವು ಇವೆಲ್ಲ ಹಾಕೋಬೇಕು. ಹೊರಗೆ ಗಾಡಿನೂ ರೆಡಿ ಐತಿ. So let's enjoy this journey. Boom. ಮಳಿನೂ ಬರುವಂಕಾನಾಗದೈತಿ ನೋಡ್ರೆ ಇಲ್ಲ. I am ready. Let's go study. ಇಲ್ಲಿ ನೋಡ್ಬೇಕಾದ್ರೆ ಕ್ಯಾಮ್ರಾಕ್ಕೆಲ್ಲ ರೆಡಿ ಐತಿ. ಏನೇನೋ ಜುಗಾಡ್ ಮಾಡಿದೆ ಮಳಿಗಾಗ, ಅದಕ್ಕೆ ಅದಕ್ಕೆ ಎಲ್ಲ ಬರ್ಬೇಕನ್ನೋ ಹಂಗೆ ರೆಡಿ ಮಾಡಿದೆ ಅದನ್ನು. ಬರೀ ಹೆಲ್ಮೆಟ್ ಕ್ಯಾಮ್ರಾಕ್ ಶಿಫ್ಟ್ ಆಗೋಣ ಅಂತ ಇವಾಗ ಇದನ್ನೆಲ್ಲ ಹಾಕೊಂಡು ರೆಡಿ. ಸೊ ಮುಂದೆ ಕ್ಯಾಮ್ರಾದಾಗ ಸಿಗೋಣಂತ ಬರ್ರಿ. ಇದನ್ನೆಲ್ಲ ಹಾಕೋತೆ ರೆಡಿ ಆಗ್ತೀನಿ. ಭಾಳ ಇದಾಯ್ತು, ಇದು ಕಠಿಣ ಐತ್ರಿ ಇವೆಲ್ಲ ಹಾಕೋದ. ಚಲೋ.
ಹನ್ನೆರಡು ನೂರ ಎಂಬತ್ತು ರೂಪಾಯಿ ಪೆಟ್ರೋಲ್ ಹಾಕೇನಿ ಇವಾಗ. ಎಲ್ಲಿಗೆ ಸ್ಟಾರ್ಟ್ ಆಗೈತೆ ಅಂದ್ರೆ ಫೋರ್ ತ್ರೀ ಸೆವೆನ್ ಟು ಆಗೈತಿ. ಸೊ ಅಲ್ಲಿ ಹೋಗಿ ಒಂದು ಸ್ವಲ್ಪ ನಿಂತು ಮಾತಾಡುವಂತ ಬರ್ರಿ.
ಇನ್ನ ಏನು ಭಾಳ ದೂರ ಹೋಗಿಲ್ಲ, ಜಸ್ಟ್ ಒಂಟ್ಮೂರಿಗೆ ಬಂದೇನಿ. ಪೆಟ್ರೋಲ್ ಹಾಕಾಕ ನಿಲ್ಸೀನಿ. ನನ್ನ ಗೋಪುರಕ್ಕೆ ಏನಾಯ್ತೋ ಗೊತ್ತಿಲ್ಲ, ತಂತನ ಸ್ಟಾರ್ಟ್ ಆಗತೈತಿ, ತಂತನ ಆಫ್ ಆಗೈತಿ. GoPro ಗೋವಿಂದ ಕೇರಿಲಿ ಟುಯ್ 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 ಮಾಡಾಕತೈತಿ. ಹ್ಞೂ ಏನೇನು ಪ್ರಾಬ್ಲಮ್ ಏನು ಚಾಲು ಆಗೈತಿ ಗೊತ್ತಿಲ್ಲ, ತಂತನ ಆಗ್ತೈತಿ. ಹೋಯ್ತು GoPro ಗೋವಿಂದ. ಏನು ವಿಡಿಯೋ ಹೆಂಗೆ ಮಾಡೋದಾ ಏನೋ ಒಂದು ಕನಸು ಇಟ್ಕೊಂಡ್ ಬಂದಿನಪ್ಪ. ಭಾಳ ದೂರ ಬಂದಿಲ್ಲ, ಅಲ್ಲಿ ತನಕ ಹಿಂಗೆ ಆಗಿಬಿಟ್ಟಿತ್ತದು. ಏನು ಮಾಡೋದ, ಹೊಂಟಿದ್ದೀವಿ, ಹೋಗೇ ಬಿಡೋಣ, ಏನ್ರೆ ಆಗವಲ್ತು. ಹೆಂಗಾರೆ ಮೊಬೈಲ್ದಾಗಿಂದ್ರೆ ಯಾಕೆ ಮಾಡ್ಕೋತ ಹೋಗಿಬಿಡ್ತೇನೆ. ಏನು ಮಾಡೋದು, ಇಂಥ ಟೈಮ್ ಖರಾಬ ಸೆಟ್.
ಬರೀ ಹಂಗೆ ಹೋಗೋಣ ಅಂತ.
ಇದು ಸೆಕೆಂಡ್ ಬ್ರೇಕ್ ತಗೊಂಡೇನು, ಯಾಕಂದ್ರ ನನ್ನ ಗಾಡಿ ಡಬಲ್ ಫೋರ್ ಡಬಲ್ ಫೋರ್ ಆಗೈತಿ, ಅದಕ್ಕೋಸ್ಕರ. ಇಲ್ಲಿ ನೋಡ್ಬೋದು ನೀವು, ಇದು ಡಬಲ್ ಫೋರ್ ಡಬಲ್ ಫೋರ್ ಆಗೈತಿ. ಇನ್ನ ಮತ್ತೊಂದು ಬ್ರೇಕ್ ತಗೋಬೇಕು, ಯಾಕಂದ್ರ ನನ್ನ ಗಾಡಿ number double four eight one ಐತಿ, ಅದಕ್ಕೋಸ್ಕರ ಆ ಒಂದು ಬ್ರೇಕ್ ತಗೋಬೇಕು. ಇನ್ನೇನು ಓನ್ಲಿ ಥರ್ಟಿ ಫೈವ್ ಕಿಲೋಮೀಟರ್ಸ್ ಅಷ್ಟೆ. ಸೊ ಮಜ್ಜಾ ಮಜ್ಜಾ ಐತ್ರಿ, ಇದ ಮಜ್ಜಾ ಐತಿ. ಅದ್ರೊಳಗೆ ಒಂದು GoPro ಒಂದು ಹೋಯ್ತು, GoPro ಗೋವಿಂದ ಆಯ್ತು. ಇರ್ಲಿ, ಎಲ್ಲ ಹಂಗ ನಡೀತೈತಿ. Ladies and gentlemen, boys and girls, ನನ್ನ ಹಂಪಿ ರೈಡ್ ಏನೈತಲ್ರಿ, ವಿಜಯನಗರ ಸಾಮ್ರಾಜ್ಯಕ್ಕೆ ಹೋಗೋದು, ಅದರ ಮೂರನೇ ಬ್ರೇಕ್ ಇದ. ಈ ಮೂರನೇ ಬ್ರೇಕ್ ಯಾಕೆ ಗೊತ್ತೈತೇನ್ರಿ? ನನ್ನ ಗಾಡಿ ನನ್ನ ಗಾಡಿ ನಂಬರ ಮತ್ತು ನನ್ನ ಗಾಡಿ ಓಡಿರೋದು, ಸೊ ಎರಡೂ ಸೇಮ್ ಐತಿ. ಅದನ್ನ ನಮ್ಮ ಮೆಮೊರಿಗೋಸ್ಕರ, ನನ್ನ ಮೆಮೊರಿಗೋಸ್ಕರ ಸೇವ್ ಇಡೋ ಸಂಬಂಧ ಈ ಒಂದು ವಿಡಿಯೋ ಮಾಡಾಕತ್ತೀನಿ. ಸೊ ನೋಡ್ರಿ, ನನ್ನ ಗಾಡಿ ನಂಬರ ಮತ್ತು ಇವಾಗ ನಾ ರನ್ನಿಂಗ್ ಮಾಡಿರೋದು ಎರಡು ಸೇಮ್ ಆಗಿ double four eight one. So ಅದಕ್ಕೋಸ್ಕರ ಈ ಒಂದು ಬ್ರೇಕನ್ನು ತಗೊಂಡಿದ್ದೀನಿ. ಡಬಲ್ ಫೋರ್ ಏಟ್ ಒನ್ ನನ್ನ ಗಾಡಿ ನಂಬರ್ ನೋಡ್ತೀರಿ, ಇಲ್ಲಿ ನೋಡ್ರಿ, ಡಬಲ್ ಫೋರ್ ಏಟ್ ಒನ್. ಇವಾಗ ಎಲ್ಲಿ ಬಂದೇವಂದ್ರ ಹುಬ್ಳಿ ಧಾರವಾಡ ಏನು ರೋಡ್ ಐತಲ್ರಿ, ಇದು ಸಿಂಗಲ್ ರೋಡ್, ಅಲ್ಲಿ ಬಂದೇನ್ ನೋಡ್ರಿ. ರಾಡೇ ರಾಡಿ ಐತ್ರಿಪ್ಪ, ಇನ್ನೂ ರೋಡ್ ಮಾಡಾಕತ್ತಾರು, ಕೆಟ್ಟ ಹೊಲಸ, ಸಾಕ್ ಸಾಕಾಗೋಯ್ತು.
ಇವಾಗ ನಾಲ್ಕನೇ ಬ್ರೇಕ್ ತೊಗೊಂಡಿನಿ. ನಾಲ್ಕನೇ ಬ್ರೇಕ್ ಯಾವುದಪ್ಪ ಅಂದ್ರೆ ಸ್ವಲ್ಪ ಊಟ ಮಾಡ್ಕೊಂಡು ಹೋಗೋದೈತಿ. ಸೊ ಊಟಕ್ಕೆ ಇಲ್ಲಿ ನಿಲ್ಲಿಸ್ಬಿಟ್ಟೇನಿ. ಇದು ಗದಗ ಅಂತ, ಗದಗ ಹತ್ರ ಐತಿ ಇದು, ಬಳ್ಳಾರಿ ರೋಡ್ ಗದಗ್. ಜಸ್ಟ್ ಊಟ ಮುಗಿಸ್ಕೊಂಡ್ರಿ. ಊಟ ಮುಗಿಸ್ಕೊಂಡು ಇವಾಗ ಮುಂದಿನ ಪ್ರಯಾಣ. ಇನ್ನೂ ಒಂದೂವರೆ ತಾಸು ತೋರ್ಸೈತಿ. ಅವ್ರು ಇರೋ ಜಾಗ ನಮ್ಮ ಫ್ರೆಂಡ್ ಒಬ್ಬ ಇದಾನ ಅಂತ ಏನಲ್ರಿ, ಪಿ ಕೆ ಪ್ರವೀಣ್ ಅಂತೇಳಿ, Praveen P K, sorry Praveen P K. ನಾನು ಇದ ಫಸ್ಟ್ ಟೈಮ್ ಅವ್ರನ್ನ ಭೇಟಿ ಆಗೋದ. ಅವರೊಬ್ಬರ ಫೋಟೋಗ್ರಾಫರ್ ಅದಾರು. ಸೊ ಭಾರಿ ಫೋಟೋಗ್ರಫಿ ಎಲ್ಲ ಮಾಡ್ತಾರ್ರಪ್ಪ. ಅವ್ರ ಪ್ರೊಫೈಲ್ ಚೆಕ್ ಮಾಡಿದ್ದೀನಿ, ಮಸ್ತ್ ಮಸ್ತ್ ಫೋಟೋ ತೆಗಿತಾರ ಅವ್ರ. ಅವರ ನಿನ್ನೆ ಹೋಗ್ಯಾರು, ಇವತ್ತು ನಾ ಹೊಂಟೇನಿ. ಅವರಿಗೆ ಇನ್ಸ್ಟಾಗ್ರಾಮ್ ಒಳಗೆ ಮೆಸೇಜ್ ಹಾಕಿದ್ನಿ, ಆ, ಹಂಪಿ ಹೋಗ್ಯಾರ ಅಂದ್ರೆ ಅವ್ರ ಜೊತೆ ಒಂದು ರೈಡ್ ಮಾಡೋದೈತಿ ನನಗೆ. ಎಂದಿಂದ ಒಂದು ಕನಸಿತ್ತು ನನಗೆ ಅವ್ರ ಜೊತೆ ರೈಡ್ ಮಾಡಬೇಕು ಅಂತೇಳಿ. Because ಅವರು ಒಬ್ಬರು ಟ್ರಾವೆಲರ, ಅವ್ರ ಹತ್ರನೂ ಒಂದು ಹಿಮಾಲಯನ್ ಬೈಕ್ ಐತಿ. ಅವ್ರು ಯಾವಾಗ ವಿಡಿಯೋ ಮಾಡಂಗಿಲ್ಲ, ಬಟ್ ಜನರದ್ದು ವಿಡಿಯೋ ಮಾಡ್ತಾರೆ ಅವ್ರು. ಅಂದ್ರೆ ಎಂಗೇಜ್ಮೆಂಟಾ, ಮ್ಯಾರೇಜಾ, ಪ್ರೀ ವೆಡ್ಡಿಂಗ್ ಶೂಟಾ, ಇವನ್ನೆಲ್ಲ ಮಾಡ್ತಿರ್ತಾರೆ ರೀ. ಅವ್ರ ಜೊತೆ ಒಂದು ಟ್ರಿಪ್ ಮಾಡ್ಬೇಕಂತ ಕನಸಿತ್ತು, ಅದು ಇವಾಗ ಕೂಡಿ ಬಂದೈತಿ. ಇವಾಗ ಅವ್ರ ಹಂಪಿಗೆ ಹೋಗ್ಯಾರು, ನಾನು ಹಿಂದಿಂದ ಹಿಂದಿಂದ ಅವ್ರ ಹಿಂದಿಂದ ಹೊಂಟಿದ್ದೀನಿ. ಸೊ ಇವಾಗ ಹಂಪಿ ಒಳಗೆ ಸಿಗೋಣ ಅಂತ ಬರ್ರಿ, ಡೈರೆಕ್ಟಾಗಿ ಡೈರೆಕ್ಟಾಗಿ ಹಂಪಿಗೆ ಹೋಗಿ ಸಿಗೋಣ ಅಂತ ಬರ್ರಿ. Ladies and gentlemen, boys and girls, ಏನೋ ಎಲ್ಲೋ ಹಾದಿ ತಪ್ಪಿದ್ದೀನಿ. ಸೊ ಅವರ ಏನು ಹೇಳಿದ್ರು, ಮೊದ್ಲ ಡೈರೆಕ್ಟ್ ಹಂಪಿಗೆ ಬಾ ಅಂತ ಹೇಳಿದ್ರು. ಬಟ್ ಆಮೇಲೆ ಮತ್ತೆ ಫೋನ್ ಮಾಡಿ ಅಂದರು, ಬೇಡ, ಡೈರೆಕ್ಟಾಗಿ ನೀವು ಅಂಜನಾದ್ರಿ ಬೆಟ್ಟಕ್ಕೆ ಬರ್ರಿ ಅಂತ ಹೇಳಿದ್ರು. ಅಂಜನಾದ್ರಿ ಬೆಟ್ಟಕ್ಕೆ ಅಂತೇಳಿ ನಾ ಮ್ಯಾಪ್ ಹಾಕಿನಿ. ಆ ಮ್ಯಾಪ್ ಇಲ್ಲೆಲ್ಲೋ ಆನೆಗುಂದಿಗೆ ತಂದು ಬಿಟ್ಟೈತದ. ಸೊ ಆನೆಗುಂದಿ ಕೃಷ್ಣರಾಜೇಂದ್ರ ಒಡೆಯರ್ ಅವರ ಪ್ರತಿಮೆ ಹತ್ರ ಬಂದು ನಿಂತೈತಿ ನಮ್ಮ ಗಾಡಿ. ಅಲ್ಲಿ ನಿಂತೈತಿ ನೋಡ್ರಿ ನಮ್ಮ ಬೈಕು.
ಸೊ ಅವ್ರು ಬರ್ತಾರಂತ ಇಲ್ಲೇ, ನಾ ಅವ್ರಿಗೆ ಕರೆಂಟ್ ಲೊಕೇಶನ್ ಹಾಕಿದ್ದೀನಿ, ಅವ್ರು ಇಲ್ಲೇ ಬರ್ತಾರಂತ. ಸ್ವಲ್ಪ ಇಲ್ಲೇ ವೇಟ್ ಮಾಡತ್ತೀನಿ. ಅವ್ರು ಬಂದ್ರಂದ್ರೆ ಅವ್ರಿಗೆ ಭೇಟಿಯಾಗಿ ಆಮೇಲೆ ಇಲ್ಲೆಲ್ಲಿ ರೂಮ್ ಮಾಡಿದಾರೆ ನೋಡಬೇಕು, ಅವ್ರ ಜೊತೆನೇ ಇವತ್ತು ಸ್ಟೇ ಮಾಡಬೇಕು. ಇವತ್ತಿನ ಜರ್ನಿ ಅಂತೂ ಸೂಪರ್ ಇತ್ರಪ್ಪ. ಆಲ್ಮೋಸ್ಟ್ ಒಂದು ಮುನ್ನೂರು ಕಿಲೋಮೀಟರ್ ರೈಡ್ ಮಾಡಿದ್ದೀನಿ. ಓನ್ಲಿ ಮೂರು, ಅದು ಮೂರು ಒಂದಂತೂ ನೆಸೆಸಿಟಿ ಇರಲಿಲ್ಲ, ಆದ್ರೂ ಅದನ್ನು ತೊಗೊಂಡಿನ ಬ್ರೇಕ್. ಸೊ ಇವಾಗ ಬಂದು ಇಲ್ಲಿ ವೇಟ್ ಮಾಡಾಕತ್ತೀನಿ. ಅವ್ರು ಬಂದ ನಂತರ ಅವ್ರ ಜೊತೆ ರೂಮಿಗೆ ಹೋಗೋದು ಏನೋ ಅಂಜನಾದ್ರಿ ಬೆಟ್ಟಕ್ಕೆ ಹೋಗೋದು ಗೊತ್ತಿಲ್ಲ, ವೇಟ್ ಮಾಡತ್ತೀನಿ. ಸೆಕೆಂಡ್ ಟೈಮ್ ಪೆಟ್ರೋಲು ಪೆಟ್ರೋಲ್ ಬಂಕಿಗೆ ಬಂದೀನಿ. ಇದು ಹಂಪಿ ಊರು, ಹಂಪಿ ಒಳಗಿದ್ದೇವೆ ಇವಾಗ. ಫುಲ್ ಮಾಡಿಬಿಡ್ರಿ.
ಹಾಂ ಸರ್, ಫುಲ್ಲು ಜೀರೋ ಇದೆ.
ಹ್ಞೂ
ಎಷ್ಟು litre?
Okay, done, thank you. ಹನ್ನೊಂದು ನೂರು.
ಸರ್, ಬಿಲ್ ಬೇಕಿಲ್ಲ ಬೇಡ.
ಈ ರೀತಿ ಸಿಗ್ತಾರಂತೇಳಿ ನಾ ಅನ್ಕೊಂಡಿರಕ್ಕಿಲ್ಲಪ್ಪ. ಅಲ್ಲ, ನಂಗೆ ನೀವು ಈ ರೀತಿ ಭೇಟಿ ಆಗ್ತೀರಂತೇಳಿ ನಾ ಅನ್ಕೊಂಡಿರಕ್ಕಿಲ್ಲ. ಹೌದ್ರಿ ಪ್ರವೀಣ್?
ಇಲ್ಲ, ನೋ. ಇದು ನಿಮಗೆ ಸರ್ಪ್ರೈಸ್ ರೀ, ಇಂಥದ್ದು ಒಂದು ಬರ್ತೈತೆ ಅಂತ ಹೇಳಿ ಏನ್ ರೈಡಿಂಗ್ ಒಳಗ. The content, we are content creator.
ನೀವು ಆಲ್ರೆಡಿ ಕಂಟೆಂಟ್ ಕ್ರಿಯೇಟರ್ ಇದ್ದೀರಿ ನೀವು. ಹ್ಮ್ ಆಮೇಲೆ ಆಮೇಲೆ ಪರಿಚಯ ಮಾಡ್ಕೊಡ್ತೇನೆ ಇವ್ರನ್ನು, ಆಮೇಲೆ ಇವ್ರನ್ನು.
ಆಮೇಲೆ ಭೇಟಿ ಉಂಡ್ರಿ.
Ladies and gentlemen, boys and girls, ಅವಾಗಿಂದ ನಾ ಏನ್ ಹೇಳಾಕತ್ತಿದ್ನಲ್ರಿ, ನಮ್ಮ ಇಬ್ಬರು ಫ್ರೆಂಡ್ಸ್ ಬಂದರು ಮುಂದ ಅಂತೇಳಿ. ಸೊ ಇವರ ಪ್ರಜ್ವಲ್ ಅಂತೇಳಿ, ಇವರು ನಮ್ಮ ಸಂಕೇಶ್ವರದವ್ರಂತ.
ಹಾಯ್,
ಫಸ್ಟ್ ಟೈಮ್ ನಾ ಭೇಟಿ ಆಗೋದು ಅವ್ರೀಗ. ಆ ಹನುಮಾನ್ ನಗರದಾಗ ಇರ್ತೀರಲ್ಲ ನೀವು?
ಹನುಮಾನ್ ನಗರದ ಇರ್ತೀವಿ ರೀ.
ನಾವ್ ಅಲ್ಲೇ ಹನುಮಾನ್ ನಗರದಿಂದ ಈ ಕಡೆ, ಬಟ್ ನಮ್ದು ಊರ್ ಅಂಕ್ಲಿ, ಬಟ್ ನಾವು ವರ್ಕ್ ಮಾಡೋ ಪ್ಲೇಸ್ ಸಂಕೇಶ್ವರ.
ಸಂಕೇಶ್ವರ.
ಸೊ ಇವರ ಸಂಕೇಶ್ವರದ most busiest photographer Praveen P K.
ಅಡ್ಬಿದ್ವಿ ಅಡ್ಬಿದ್ವಿ ಬುದ್ಧಿ ಅಣ್ಣ.
ಹಾ, ಸೊ ಪಾಪ ಇವತ್ತಿನ ದಿನ ನಮ್ದು ಬಹಳ ಖರಾಬ್ ಇತ್ತು. ಯಾಕಂದ್ರೆ ನಂದು GoPro ಎಲ್ಲ ಓಕೆ ಐತಿ, ಬರೇ ನಾ ಒಂದ್ ರೈಡ್ ಮಾಡ್ಕೊಂಡ್ ಬಂದೇನು ಇಟ್ಟಿದೇನು ಅನ್ಕ ನೋಡ್ತೇನೆ.
ಓಕೆ ರೀ.
ಮತ್ತೆ ಇವಾಗ ಬಂದ್ ನೋಡಬಿಡ್ದ ಅದು ಹೋಗೇ ಐತೆ, ಅದು ಆಟೋಮೆಟಿಕ್ಲಿ ಆನ್ ಆಗೈತೆ, ಆಟೋಮೆಟಿಕ್ಲಿ ಆಫ್ ಆಗೈತಿ.
ನಂಗೆ ಹೇಳಿದ್ರಿ, ಪಿ ಕೆ ಹೇಳಿದ್ರಿ ನಂಗೆ ಪಿ ಕೆ ಹೇಳಿದ್ರಿ, ಏ GoPro ಏನೋ ಆಗೈತಿ ಅಂತ ಹೇಳಿ.
ಹಾ ಹಾ ಸೊ
ನಮ್ದೊಂದು ಆಕ್ಚುಲಿ ಪ್ಲೇಸ್ ಸಿಕ್ಕಿತ್ರಿ ಈಗ. ಮತ್ತೆ ಇವ್ರಂಗ ನಂದು ಒಂದು ಸೀನ್ ಆಗೈತಿ. ಸೀನ್ ಏನಂದ್ರ
ಇವ್ರದ ಸ್ವಲ್ಪ ಗಾಡಿ ಬ್ಯಾಟ್ರಿ ಒಮ್ಮೆ ಡ್ರೈನ್ ಆಗಿಬಿಟ್ಟೈತಿ. ಹೆಂಗಾಗೈತಿ ಏನಾಗ ಗೊತ್ತಿಲ್ಲ, ಬಟ್ ಅದನ್ನ ಚಾರ್ಜಿಂಗ್ ಹಚ್ಚಿ ಬಂದೀವಿ. ಒಂದ್ ಸ್ವಲ್ಪ ಹಂಪಿ ತಿರ್ಗಾಡ್ಬೇಕಂತೆ. ಹಂಪಿನೂ ಅಲ್ಲ ಅದ?
ಈಗ ಹೊಸಪೇಟ್ ರೀ, ನಾ ಮುಂದೆ ಹೋಗ್ಬೇಕು ಹಂಪಿಗೆ.
ಹಾ ಹಾ ಹೊಸಪೇಟೆ. ಓಕೆ ಓಕೆ, ಹೊಸಪೇಟೆ ಒಳಗೆ ಇದೀವಿ. ಏ ಹೊಸಪೇಟೆ ಬಿ ಅಲ್ರಿ, ಹೊಸಪೇಟೆ ಇನ್ನೂ ಹತ್ತು ಕಿಲೋಮೀಟರ್ ತೋರ್ತಾ ಇದ್ದೀನಿ.
ಹೌದಾ?
ಅಲ್ಲಿ ನೋಡ್ರಿ,
ಅಂದ್ರೆ ಹೊಸಪೇಟ್ ಅಂದ್ರೆ ಹತ್ತು ಕಿಲೋಮೀಟರ್ ಹಿಂದಿದೆ ಹಂಪಿ.
ಕಮಲಾಪುರ. ಕಮಲಾಪುರ ಎಸ್, ಅಲ್ಲಿ ನೋಡ್ರಿ ಕಮಲಾಪುರ.
ಕಮಲಾಪುರ.
ಕಮಲಾಪುರ ಒಳಗಿದೇವಿ. ಇಲ್ಲಿಂದ ಮತ್ತೆ ನಾವು ಇನ್ನೂ ಹಂಪಿಗೆ ಹೋಗ್ಬೇಕು. ಹಂಪಿದಾಗ ಹೋಗಿ ಅಲ್ಲೇ ಸ್ಟೇ ಮಾಡೋರಿದೀವಿ. ಸೊ ಏನೇನ್ ಆಗ್ತೈತಿ ಅದನ್ನೆಲ್ಲ ಅಪ್ಡೇಟ್ ಮಾಡ್ಕೊತಿರ್ತೀನಿ. ಸ್ಟೇ ಟ್ಯೂನ್ ಆಗಿರ್ರಿ. ಸಂಕೇಶ್ವರದ ಮೋಸ್ಟ್ ಬಿಜಿಯೆಸ್ಟ್ ಫೋಟೋಗ್ರಾಫರ್.
ಏ ಹಂಗೇನಿಲ್ರಿ.
ಹಂಗೇನಿಲ್ಲಲ್ರಿ, ಹಂಗೆ ಇದೀರಿ ನೀವು. ಸೊ ಪ್ರವೀಣ್ ಪಿ ಕೆ ಅಂತೇಳಿ ನಮ್ಮ ಆಗಲೇ ಪರಿಚಯ ಮಾಡ್ಕೊಟ್ಟಿದ್ನಿ, ಪರ್ಜು ಅಂತೇಳಿ.
Financial manager
ಎಲ್ಲ ಫೈನಾ ಫೈನಾನ್ಸಿಗೆ ಅವರೇ ಮಾಡ್ತಾರೆ.
ಈ ಸ್ಪಾನ್ಸರ್ಡ್ ಮೀ. ಇವ್ರು ಸ್ಪಾನ್ಸರ್ ಮಾಡ್ಯಾರ ನಮಗ ರೈಡ್.
ಇಲ್ಲಿ ನೋಡು, ಫೈನಾನ್ಸ್ ಅನ್ನು ಕೂಡ ಫೈನಾನ್ಸ್ ಅವರ ಬಂದಾರ.
ಈಗ ಸ್ವಲ್ಪ ಬ್ಯಾಟ್ರಿ ಚಾರ್ಜ್ ಆಗತ್ತಿದ್ರಿ ಒಂದಿಲ್ಲ.
ಐದು ರೂಪಾಯಿ ಮಾಡ್ತೀವಿ ಬಿಡ್ರಿ, ತಲೆ ಕೆಡ್ಸ್ಕೊಬೇಡ್ರಿ. ಫೈನಾನ್ಸ್ ಮ್ಯಾನೇಜರ್ ಅದಾರು.
ಐದು ರೂಪಾಯಿ ಬೇಕು ನಿನಗ?
ಈಗ ಅವ್ರದ್ದು ಬ್ಯಾಟ್ರಿ ಚಾರ್ಜಿಂಗ್ ಆಗತೈತಿ.
ಆಕ್ಚುಲಿ ಅವಂಗ ಐದು ರೂಪಾಯಿ ಅವ ಹೆಚ್ಚು ಕೇಳಿದ್ರೆ ಹೆಚ್ಚು ಕೊಡ್ತಿದ್ನಿ ನಾ. ಖರೆ ಅವಂಗ ಐದ ಬೇಕಂತ ಐದ ಕೊಡತ್ತೇನೆ.
ಐದಕ್ಕೆ ಕೇಳ ನಾವು.
ಆಯ್ತಾ?
ಧನ್ಯವಾದ.
ಓಕೆ, ಧನ್ಯವಾದ.
ಯಾವ ಬ್ರ್ಯಾಂಡ್ ರೀ?
ಕಮಲಾಪುರದ ಕಮಲಾ.
ಓಸಿ.
ಯಾವ್ದು ಒರಿಜಿನಲ್ ಚಾಯ್ಸಾ? ಸೊ ಬರ್ರಿ, ಒಂದ್ ಸ್ವಲ್ಪ ಚಾ ಕುಡ್ದ ಆಮೇಲೆ ಒಂದ್ ಸ್ವಲ್ಪ ಇವ್ರ ಜೊತೆ ಹರಟೆ ಹೊಡೆದ ಇಲ್ಲಿಂದ ಮತ್ ನಾವು ಹಂಪಿಗೆ ಹೋಗೋರ್ದಿವಿ. ಹಂಪಿಗೆ ಹೋಗಿ ಅಲ್ಲಿ ಸ್ಟೇ ಮಾಡಿ ಮುಂದಿನ ಏನಂತ ಮತ್ತೆ ಅಪ್ಡೇಟ್ ಕೊಡ್ತಾ ಹೋಗ್ತೀವಿ.
Done done, stay tuned, ಕಾಯ್ತೀರಿ.
ನಮ್ಮ ಬೈಕ್ ಇಲ್ಲಿ ಹಚ್ಚೀವಿ. ಅವರು ಇದು ಪಿ ಕೆ ಅವ್ರ ಬೈಕ, ಆಮೇಲೆ ಇದು ನಮ್ಮ ಪ್ರಜ್ವಲ್ ಅವ್ರ ಬೈಕ್.
ಅಥವಾ ಈಗ ಆಪ್ಷನ್ ಸ್ಟಾರ್ಟ್ ಆಗೈತಿ.
ಇದು ನಮ್ಮ ಗಾಡಿಗೂ ಒಂದು ಹಾಕಾಕ್ಬೇಕಿದನ್.
ಕಂಪಲ್ಸರಿ.
ರೆಡ್ಯಾಶ್ ಬಾಯ್, आप याद रखो, आपके पास आ रहा हूँ देखो.
ಇಲ್ಲಂದರೆ ತಿಕ್ಕಾ ಗುಲಾಬಿ ಹೂವು ಆಗುತ್ತೆ.
ತಿಕ್ಕಾ ಗುಲಾಬಿ ಹೂವ ಇಲ್ಲ
ಕೆಂಪು ಕೆಂಪು ಲಾಲ್ ಲಾಲ್
ಅಲ್ಲ, ಗುಲಾಬಿ ಹೂವ ಅಲ್ಲ, ಕಮಲ್ ಹೂವ.
ಹಂಗಾಗಿತ್ತು.
ದೊಡ್ಡದಿದ್ದಾರ ದೊಡ್ಡದಾಕ್ರಿ.
ನಮ್ಮ ಮುದ್ದಮ್ ಸೈಜ್ ದೊಡ್ಡ ತಗೊಂಡು
ಬಾಯಿ ನೋಡ್ರಿ, ಎಲ್ಲೆಲ್ಲಿ ಏನೇನು ಕವರ್ ಮಾಡ್ಯಾನ ಅವಾಗ ಹೇಳ್ಬಿಡ್ರಿ ನೀವೇ.
ಆದಿಯೋಗಿ ಲೇ ಲಡಾಖ್ ಅಂತೂ ಮುಗ್ಸೇನಿ.
ಆದಿ ಯೋಗಿ. ಹಾಂ ರೀ,
ಇದು ಆ ಕಡೆದ ಲೇ ಲಡಾಖ್ ಅದ. ಕ್ಯಾಂಪಿಂಗ್ ಒಂದು ಮಾಡೋದೈತಿ. ಇಲ್ಲಿ ನೋಡ್ರಿ ಒಟ್ಟು ಮಾಡ್ಬೇಕಂತ ಇನ್ಸ್ಪಿರೇಷನ್.
ಏನ ಬರೀ ಬರೀ ಹಾಂ ಒಂದು ಇನ್ಸ್ಪಿರೇಷನ್ ಸಲುವಾಗಿ.
Pangong lake, India India almost ಒಂದು thirty forty percent done.
ಹಾಂ, ಇಂಡಿಯಾದಾಗ ಮೊನ್ನೆ ಹೋಗಿ ಬಂದಿರಲ್ಲ ನೀವು ನಾರ್ತಕ,
Three thousand two hundred kilometer solo.
ಭಾರಿ ಬಿಡು. ನಮಗೆ ಟೈಮ್ ಸಿಗಂಗಿಲ್ಲ ರೀ, ನಾವು ಹೋಗ್ಬೇಕಂದ್ರೆ ನಮಗೆ ಟೈಮ್ ಸಿಗಂಗಿಲ್ಲ.
Time ಮಾಡ್ಕೋಬೇಕ್ರಿ. ಇಲ್ಲಿ ನೋಡ್ರಲ್ಲ,
ನೀವು ಅರೇ ಭೈ, ಇದೇನ್ರಿ?
ಬೋರ್ನ್ ಫಾರ್ ಅಡ್ವೆಂಚರ್
ಅರೇ ರೇ ರೇ ರೇ, ನಿಮ್ಮ ನಿಮ್ಮಂಥ ಭಕ್ತಿ ಪ್ರಿಯರು ನಾವಲ್ಲ, ಇಷ್ಟು ಭಕ್ತಿ ಮಾಡಾನಿಲ್ಲ ನಾವು.
ಸ್ಪಾನ್ಸರ್ ಮಾಡ್ತಾರೆ ಇಲ್ಲಿ.
ಸ್ಪಾನ್ಸರ್ ಇದ್ದಾಗ ನಡೀತಿದೆ.
If anyone wants D M Prajwal.
ಇಲ್ಲ ಇಲ್ಲ,
Sorry sorry guys, no credit.
ನಿಮ್ ನಿಮ್ ಇನ್ಸ್ಟಾ ಐಡಿಯಾ ಹೇಳ್ಬಿಡ್ರಿ.
ನನ್ ಬೈಯೊಳಗ ನನ್ ಬೈಯೊಳಗೆ ಅನ್ನ ಹೇಳ್ಯಾನ ಏನ್ ಗೊತ್ತಾ, no credit.
I am a Financial manager, no credit please.
ಅಲ್ಲ
Sorry.
ಅಲ್ಲ, ಇನ್ಸ್ಟಾ ಐಡಿಯಾ ಅಂತ ಹೇಳ್ಬಿಡ್ರಿ, ಮೆನ್ಷನ್ ಮಾಡಿಬಿಡ್ತೇನೆ.
ಬ್ಯಾಡ್ರಿ, ಇಷ್ಟ ಐಡಿ ಬೇಡ. I am private, let me be private.
By ಏನ್ ಮಾಡತ್ತಾರ ನೋಡ್ರಿ. ಅದು ತೆಗ್ಯಾಕ ಹೇಳ್ದೇನಿಲ್ಲ ಕನೆಕ್ಷನ್
Connection ಇರುವಾಗ ಬಿಡ್ರಿ ನಾನು ನೋಡ್
ಮತ್ತೆ ಎಲ್ರಿ.
ರಾತ್ರಿ ಆಟೋಮೆಟಿಕ್ ಹತ್ತಿತ್ತಂದ್ರೆ ಬೆಳಿಗ್ಗೆ ಲಫಡಾಕತ್ತ.
ನಾ ಅಲ್ಲಿ ಪ್ಲಗ್ಸ್ ತೆಗೆದು ಬಿಡ್ತೇನೆ.
ಅಲ್ಲಿಂದ ತೆಗೆದು ಬಿಡ.
Ladies and gentlemen, boys and girls, ಇದು ಇಲ್ಲಿ ರೂಮ್ ಮಾಡ್ಬೇಕಂತ ಬಂದ್ವಿ, ಬಟ್ ಇದು ಮತ್ತೆ ಎಲ್ಲಿ ಹೋಯ್ತು? ಹ್ಯಾಪಿ ಪ್ಲೇಸ್ಗೆ ಹೋಯ್ತು ನೋಡಿ ಇವ್ರದ್ದು. ನಿನ್ನೆ ಎಲ್ಲಿ ರೂಮ್ ಮಾಡಿದ್ರಲ್ಲ ಅಲ್ಲೇ ಮಾಡೋದಾಯ್ತು ಇವಾಗ. ಸೊ ಎಲ್ಲಾರ್ದು ಬ್ಯಾಟ್ರಿ ಡೌನ್ ಆಗಿಬಿಟ್ಟವು, ಅಂದ್ರೆ ಮೊಬೈಲ್ದು ಮತ್ತೆ ಚಾರ್ಜ್ ಆಗೋದವು ಈಗ ಅವು. ಸೊ ಬರ್ರಿ ಆ ಒಂದು ಪ್ಲೇಸಿಗೆ ಹೋಗಿ ಅಲ್ಲೇ ಸಿಗೋಣ ಅಂತ. Ladies and gentlemen, boys and girls, finally ನಾವು ಒಂದು ರೂಮ್ ಮಾಡಿದ್ವಿ ಸಾನಾಪುರ ಅನ್ನೋದ್ರೊಳಗೆ. ಮಸ್ತ್ ಐತ್ರಿಪ್ಪ ರೂಮ, ಫುಲ್ ಹೆಂಗೆ ವೈಬ್ ಕೊಡ್ತೈತಿ ನೋಡ್ರಲ್ಲ, ಮಸ್ತ್ ಐತಿ. ನಾಳೆ ಮುಂಜಾನೆ ಮತ್ತೆ ಇದಕ್ಕಿಂತ ಜಬರ್ದಸ್ತ್ ಕಾಣ್ಬೋದು ಇದು. ಆಮೇಲೆ ಆ ಕಡೆ ಹೋಗೋಣ ಅಂತ, ಅಲ್ಲೆಲ್ಲ ಊಟದ ವ್ಯವಸ್ಥೆ ಐತಿ. ಹೆಂಗೈತಿ ನೋಡ್ರಿ ಪ್ಲೇಸ. ರಾತ್ರಿಗೆ ಹಿಂಗೆ ಆಗ್ತೈತಿ, ಮಾರ್ನಿಂಗ್ ನೋಡೋಣ ಅಂತ ಹೆಂಗೆ ಕಾಣ್ತಿದೆ ಅಂತೇಳಿ. ಸೊ this is ಅಮ್ಮೈ ವಿಜಯದಶಮಿದ ಇಲ್ಲಿ ಊಟಕ್ಕೆ ಕೂಡ್ಬೋದು ಹಿಂಗ. Ladies and gentlemen, boys and girls, ಇವಾಗ ಟೈಮ್ ಎಷ್ಟಾಗಿದ್ದು ಗೊತ್ತೈತೇನ್ರಿ ನಿಮಗೆ? ಆಲ್ಮೋಸ್ಟ್ ಎರಡು ಆಗಿ ಹೋಗೈತಿ, ಎರಡು ಹದಿನೇಳು. ನಾನು ನೋಡಿಲ್ಲ, ಎರಡು ಹದಿನೇಳು ಆಗೈತಿ ಅದು ರಾತ್ರಿದ. ಇಲ್ಲೇನೈತಲ್ರಿ ವಾಯ್ವಾ, ಇದಂತೂ ನಮ್ಮನ್ನು ಮಲ್ಕು ಕೂಡಾನಿಲ್ಲ, ಯಾಕಂದ್ರೆ ಅಷ್ಟು ಮಸ್ತ್ ಐತ್ರಿ ಅಟ್ಮಾಸ್ಫಿಯರ. ನಾವೆಲ್ಲ ಎಂಜಾಯ್ ಮಾಡಿದ್ವಿ ಅಲ್ಲಿ ಕುತ್ಕೊಂಡ. ಇನ್ನು ಅವ್ರು ಊಟ ಮಾಡಾಕತ್ತಾರು. ಸೊ ಈ ಒಂದು ವಿಡಿಯೋನ ಇಲ್ಲೇ ಎಂಡ್ ಮಾಡುವಂತಹ ಸಮಯ. ನಾಳೆ ಹಂಪಿ, ಹಂಪಿಯೊಳಗಿನ ಎಲ್ಲ ಅಂದರೆ ನಾ ಏನು ಹಿಸ್ಟ್ರಿ ಹೋ ಹೇಳಕ್ಕೆ ಹೋಗಂಗಿಲ್ಲ, ಬಟ್ ಏನೇನೈತಿ ಅದನ್ನು ಅಲ್ಲಿ ಏನೈತಿ ಅದನ್ನು ಹಂಗೆ ತೋರಿಸುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಮತ್ತು ನಾಳಿನ ವಿಡಿಯೋದಾಗ ಸಿಗೋಣ ಅಂತ. ಅಲ್ಲಿವರೆಗೂ take care and bye, love you all, boom.